ಇದು ನೀಲಿ ನೀರು, ಪೂರ್ತಿ ನೀಲಿ. ಈ ಥರ ಕೆಮಿಕಲ್ ನೀರು ಬಿಟ್ಟವ್ರು ನೋಡ್ರಿ.
ಅವತ್ತಿಂದ
ಹಾಂ, ಹೇಳ್ಬೇಕು ನೀವು ಇವೆಲ್ಲನೂ ಆ ಇಡಿಯಟ್ಗಳಿಗೆ ಗೊತ್ತಾಗಲ್ವ ಅಷ್ಟು ಮಾತ್ರ?
ಅಲ್ಲೇ ಇದೆ ಬಣ್ಣ ಫ್ಯಾಕ್ಟ್ರಿ.
ಅದೇನೇನೆ ಅಂತವನ್ಗೆಲ್ಲ ಹೇಳ್ಬೇಕು ನೀವು, ಈ ಥರ ಬಿಡಬಾಡ್ರಿ ಅಂತ
ಇಲ್ಲಿಂದ ಬಿಟ್ಟರೆ
ಹೇಳ್ಬೇಕಣ್ಣ.
ಯಾರು ಇವರು? ಯಾರು ಅಲ್ಲಿರೋಲ್ಲ ಬಣ್ಣ.
ಕಲ್ಲರ್ ಇಲ್ಲೇ ಹಾಕಿ ಬಿಡ್ತಾವ್ರೆ. ಬಾಯ್ಲಿ ನರೇಶ,
ಇದರಲ್ಲಿ ಇನ್ನೂ ಕಾಯಿಸ್ಬಿಟ್ಟು ಬಿಡ್ತಾರೆ ಸರ್, ಇದರಲ್ಲಿ ಇನ್ನೂ ತುಂಬ ಜಾಸ್ತಿ ಹೋಗ್ತಾ ಇತ್ತು ಈ ಕಡೆ ಇದರಲ್ಲಿ ಮೇಡಮ್.
ಇದು ಪಾಳ್ಯಕ್ಕೆ ಸೇರೋದು, ವೀರಭದ್ರನ ಪಾಳ್ಯಕ್ಕೆ ಸೇರೋದು.
ನಿಮಗೆ ನಿಲ್ಸಪ್ಪ, ಬಂದ್ ಮಾಡ್ರಿ. ಫೋಟೋ ಬಾಯಿಲೆ, ಫೋಟೋ ಹೊಡ್ಕೊ ಬಾಯಿಲೆ, ರೆಕಾರ್ಡ್ ಮಾಡಿ ಬಾಯಿಲೆ. ಗ್ಯಾಸ್ ಬಂದು ಅದೊಂದು ಹೊಡ್ಕೊಂಡು ಗ್ಯಾಸ್ ನಂಬರ್ ಒಂದು ಹೊಡ್ಕ ಇವ್ರಿಗೆ ಹೊಡ್ಕ. ಗ್ಯಾಸ್
ಅದು ಗ್ಯಾಸ್ ಇದು ನಂಬರ್ ತಗೊಳ್ಳಿ ಅದನ್ನು, ಯಾವ್ದು ಭಾರತ್ ಗ್ಯಾಸ್ ಯಾವುದು ಅಂತ, ಅದನ್ನು ಕಮರ್ಷಿಯಲ್ ಕೊಡ್ಬೋದು ಅದನ್ನು.
ಫೋಟೋ ಹೊಡ್ಕೊಂಡೆ ರೆಕಾರ್ಡ್ ಮಾಡ್ತಾ ಇದೆಯಾ? ಸ್ವಲ್ಪ ಬೇಗ ಬೇಗ ಮಾಡಿ, ನಿಧಾನ ಹಿಂಗೆಲ್ಲ ಟಕ್ ಟಕ್ ಅಂತ ಹೊಡ್ಕೊಂಬೇಕು.
ನಿಮಿಷ ಇರಿ, ಒಂದು ನಿಮಿಷ ಇರಿ.
ಎಲ್ಲಪ್ಪ ಓನರ್ ಇಲ್ಲಪ್ಪ ಇವ್ರೆ? ಯಾರು ಏನು ಹೆಸರು ಇವ್ರದ್ದು?
ಬಣ್ಣದ ನೀರು ಚರಂಡಿ ಬಿಡ್ತಾರೆ ನೀರಿನ ನೀರು.
ಇವನೇ ಬೆಣ್ಣೆ ತಗೊಂಡು ಹೊಡೆಯಪ್ಪ, ಬೆಣ್ಣೆ ತಗೊಂಡು ಹೊಡೆಯಪ್ಪ ಇಲ್ಲಿ
ಇದು ಪಾಳ್ಯಕ್ಕೆ ಸೇರೋದು. ಕೃಷ್ಣ,
ಬಾಯಿ ಕರ್ಕೊಂಬ.
ಸರ್ ಅದು ಇವ್ರದ್ದೇನೆ,
ಇಲ್ಲಿ ವೀರಭದ್ರನ ಪಾಳ್ಯ.
ಅಲ್ಲಲ್ಲ, ಅದ ಅಲ್ಲಲ್ಲ, ಈಗ ಅಲ್ಲೇ ಇದು ಮಾಡ್ತಾರೆ.
ಅದರಲ್ಲೂ ಕಾಯಿಸ್ಬಿಟ್ಟು ಜಾಸ್ತಿ ಬಿಡ್ತಾರೆ ಅದರಲ್ಲಿ.
ಇದು ತಳ ಹಾಕಿ ರೋಡಲ್ಲಿ.
ಬೀಗ ತರ್ಸಮ್ಮ, ಬೀಗ ತರ್ಸಿ ಬಂದ್ ಮಾಡೋಣ.
ಹ್ಞೂ, ಎರಡವೆ ನೋಡ್ರಿ ಅವು. ಬನ್ರಿ.
ಏನು ಹೇಳಿ ಹೇಳಿ ಆಗ್ತದೆ, ಸಾಕಾಗೋಯ್ತು.
ಯಾರೋ ಒಬ್ರು ಕರ್ಕೊಂಬನ್ನಿ ಜೊತೆ. ಇಲ್ಲೇ ಇದೆ, ಬರ್ರಿ. ಇರೋದು ಹೊಸದು ಬಾ ಅಂದ್ರೆ ಬರ್ರಿ. ಅಲ್ಲ ರೀ, ಏನು ಮಾಡ್ತಾನೆ ಇಲ್ಲ ಅಂದ್ರೆ ನೋಡಿದ್ರೆ ಇದು ಮಾಡಿಕೊಂಡಿದ್ದೀರ.
ಬಂದ್ ಮಾಡಿ, ಬಂದ್ ಮಾಡಿ, ಬರ್ರಿ. ಬೀಗ ಹಾಕ್ತೀನಿ, ಬಂದ್ ಮಾಡಿ ಗೊತ್ತಾಗ್ತದೆ. ಏನು ಸೇಫ್ಟಿ ಇದೆ ಇದು? ಏನು ಸೇಫ್ಟಿ ಇದೆಯಪ್ಪ? ಇದು ಒಂದು ಮನೆ ಏನು ಇದಿಲ್ಲ.
ಸರ್ ಈ ಪೈಪಲ್ಲಿ ಇಲ್ಲಿ ಬರ್ತದೆ.
ಎಷ್ಟು ಹೇಳ್ಬೇಕಪ್ಪ ಹೇಳ್ರಿ, ಏನು ಸ್ವಲ್ಪ ಅರ್ಥ ಮಾಡ್ಕೊಬೇಕು ನೀವು.
ಆಯ್ತು ಸರ್, ಆಯ್ತು. ನಾವು ನಾಳೆ ಡ್ರಮ್ಮು ತರಿಸ್ಬಿಟ್ಟು ಎಲ್ಲ ತುಂಬಿಸ್ಬಿಟ್ಟು ಎಲ್ಲ ಆಚೆ ತೊಗೊಂಡು
ಏನು ಡ್ರಮ್ ತರಿಸಿ ಇದು ಮಾಡ್ತೀರಿ ನೀವು? ಕಾಮನ್ ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಕೊಡಿ ಅಂತ ನಾವು ಹೇಳಿದ್ವಿ, ಅಲ್ಲಿ ಇದು ಇದೆ.
ಅದೇ ಇವಾಗ ನಾವು ಡ್ರಮ್ಮು ತರಿಸ್ಬಿಟ್ಟು ನಾಳೆಯಿಂದ ಅದೇ ರೆಡಿ ಮಾಡ್ತೀವಿ.
ಹ್ಞೂ ರೀ, ಆಯ್ತು ರೀ. ಅಲ್ಲಪ್ಪ, ನಾನು ನಿಮ್ಮ ಗುಡಿಗೆ ಅಂತೀರ, ಏನು ಇದು ಮುನ್ಸಿಪಾಲ್ಟಿಗೆ ಏನು ಇದಿದೆ ಹೇಳಿ? ನಾವು ಬಂಡವಾಳ ಹಾಕ್ಕೊಡೋಕ್ಕಾಗುತ್ತೇನಪ್ಪ? ಪರಿಸರ ಹಾಳು ಮಾಡ್ತೀರಾ?
ಅದೇ ಸರ್, ನಾನು ನಾಳೆಯಿಂದ
ಆಯ್ತು ರೀ, ನಿಮ್ಮ ಮೇಂಟೆನೆನ್ಸ್ ಮಾಡ್ಕೊಳ್ರಿ ನೀವು. ಅಷ್ಟು ಆಗಿದ್ಮೇಲೆ ಯಾಕೆ ವ್ಯಾಪಾರ ಮಾಡ್ತೀರಾ?
ಆಯ್ತು ಆಯ್ತು ಆಯ್ತು, ನಾಳೆಯಿಂದ ನಾವು ರೆಡಿ ಮಾಡ್ತೀವಿ.
ಬೇಡ, ಬಂದ್ ಮಾಡಿ, ಬೀಗ ತರ್ಸಮ್ಮ, ಬಂದ್ ಮಾಡ್ರಿ. ನೀವು ಡ್ರಮ್ ಎಲ್ಲ ತಂದು ಇದು ಮಾಡೋರು ನಾವು ಬಿಡಲ್ಲ. ತರ್ಸಿಲ್ಲಿ, ತರ್ಸಿಲ್ಲಿ ಕರೆ ಮೇಲೆ ಬೀಗ ತರ್ಸಮ್ಮ, ಒಂದಿಷ್ಟು ಸೀಲ್ ಮಾಡ್ಕೊಂಡು ಹೋಗೋಣ.
ಇಲ್ಲ, ಎಲ್ಲ ಮಾಡೋಕೆ ಹೋಗ್ಬೇಡ್ರಿ. ನಾವು ನಾಳೆ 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 ನಾವು ಡ್ರಮ್ಗಳು ತರಿಸ್ಬಿಟ್ಟು ಡ್ರಮ್ಗೆ ಹಾಕ್ಕೊಂತೀವಿ ಅಷ್ಟೇ.
ಏನು ಮಾಡೋಕ್ಕಾಗಲ್ರಿ? ಏ ಸುಮ್ಮನೆ ರೀ ನೀವು ಇದು ಒಳ್ಳೆ ದೊಡ್ಡ ಮನುಷ್ಯರು ನೀವು, ಏನು ದೊಡ್ಡ ಮನುಷ್ಯರು ನೀವು, ಮೀಟಿಂಗ್ ಮಾಡಿ ಅಷ್ಟೆಲ್ಲ ಮಾಡ್ಬೇಕು ನೀವು.
ಡ್ರಮ್ ಇಲ್ಲ, ಕೆಲಸದವ್ರು ಬಂದಿರಲಿಲ್ಲ ಇವತ್ತು, ಎಲ್ಲ ದೀಪಾವಳಿಗೆ ಹೋಗಿದ್ರು, ಎಲ್ಲ ದೀಪಾವಳಿಗೆ ಹೋಗಿದ್ರು ನಿನ್ನೆ.
ತಿನ್ನೋರು ಏನು ಮಾಡ್ತಾರೆ? ಬರೀ ಸಂಪಾದನೆ ಮಾಡೋದಕ್ಕೆ ಅಷ್ಟೇ ಗೊತ್ತು ನಿಮ್ಗಪ್ಪ, ಸಂಪಾದನೆ ಮಾಡೋದು ಅಷ್ಟೇ ಗೊತ್ತು ನಿಮ್ಗೆ, ಇನ್ನೇನು ಗೊತ್ತಿಲ್ಲ ರೀ.
ಇವತ್ತೇ ಕೆಲಸದವ್ರು ಬಂದರು
ಸಂಪಾದನೆ ಮಾಡೋದು ಗೊತ್ತು ರೀ, ಅದನ್ನ ಟ್ರೀಟ್ ಮಾಡೋದಾಗಲ್ಲ ರೀ.
ಸರ್ ಅವರು ಅಧ್ಯಕ್ಷರು
ಅದು ಹೆಂಗಿದೆ ಡ್ರಮ್ಮಲ್ಲಿ
ಇವತ್ತೇ ಕೆಲಸದವ್ರು ಬಂದರು ಸರ್.
ಯಾಕೆ ಕೇಳಿದ್ರೆ ಇದೆಲ್ಲ ಎಲ್ಲಿ ಎಲ್ಲಿ ಡ್ರಮ್ ಮೇಲೆ ಇಷ್ಟು ದಿವಸ ವ್ಯಾಪಾರ ಮಾಡಿ ಡ್ರಮ್ ಮೇಲೆ ಏನು ತರ್ಸ್ಕೊಂತೀರ ನೀವು?
ಕರ್ಸ್ಕೊಂತೀವಿ,
ಸರ್ ಅವ್ರ ಅಧ್ಯಕ್ಷರು ಮಾತುಗೂ ಅವರು ಹೇಳಿದ್ರಲ್ಲ ಸಂಘದ ಅಧ್ಯಕ್ಷರು, ಅವ್ರ ಮಾತುಗೂ ಬೆಲೆ ಇಲ್ಲ ಸರ್.
ಇಲ್ಲ ಮಾಡ್ಕೊಂತೀವಿ.
ಅಲ್ಲ ರೀ, ಅಲ್ಲಿ ಕೇಸ್ಗಳಾಗಿ ಆ ಊರವರು ಎಷ್ಟು ಗಲಾಟೆ ಮಾಡ್ತಾರೆ ಗೊತ್ತಿಲ್ಲ ನಿಮಗೆ?
ಆಯಿತು, ಮಾಡಿ ನಾಳೆ.
ಆಯ್ತಪ್ಪ, ನೀವು ದುಡಿಯೋದ್ರಲ್ಲ ಒಂದು ಇಷ್ಟು ಪರ್ಸೆಂಟೇಜು ಅದು ಟ್ರೀಟ್ಮೆಂಟ್ ಮಾಡೋಕ್ಕಂತ ಗೊತ್ತಾ?
ಆಯ್ತು, ನಾವು
ಹಾಂ, ಎಲ್ಲ ನೀವು ಸಂಪಾದನೆ ಮಾಡಿದ್ದು ನೀವೇ ಇಟ್ಕೊಂಡ್ರಿ, ನೀವು ಬೇಡ ಅಂದ್ರೆ ಲಾಸ್ ಆಗಿ ಬಿಟ್ಬಿಡ್ರಿ ನೀವು.
ಏನು ಸಂಪಾದನೆ ಆಗೋದು ಸರ್, ಏನು ಲಾಸ್ ಇಲ್ಲ, ಏನು.
ಲಾಸ್ ಆದ್ಮೇಲೆ ನೀವು ಯಾಕ್ರಿ ಮಾಡ್ತೀರಾ? ಇಟ್ಕೊಳ್ರಿ, ನೀವು ಮಾಡಂಗಿಲ್ಲ ಒಂದು STP ಹಾಕಿ ಟ್ರೀಟ್ಮೆಂಟ್ ಮಾಡಿ ಮಾಡ್ಕೊಳ್ರಿ ನೀವು, ಬೇಡ ಅನ್ನಲ್ಲ.
ಆಯ್ತು, ನಾವು ಇದು ಮಾಡ್ಕೊತೀವಿ ಸರ್, ನಾಳೆಯಿಂದ ಅದು ಮಾಡ್ತೀವಿ ಬೆಳಗ್ಗೆ.
ನೀವು ಫಸ್ಟ್ ಬಂದ್ ಮಾಡಿ, ಈಗ ಬಂದ್ ಮಾಡಿ, ಬೇಗ ಬೇಗ ತರ್ಸಮ್ಮ, ಬಂದ್ ಮಾಡಮ್ಮ.
ಬೇಗ ಎಲ್ಲ ಹಾಕ್ಬೇಡ್ರಿ.
ಬೇಗ ಅಲ್ಲ, ನೀವು ಹೇಳಿದ ಮಾತು ಕೇಳಿಲ್ಲ, ನೋಟಿಸ್ಗೂ ಬೆಲೆ ಕೊಟ್ಟಿಲ್ಲ ನೀವು.
ನಾವು ಬೆಳಗ್ಗೆ ಇಲ್ಲ, ನಿಮಗೆ ನಾನು ನಾಳೆಯಿಂದ ನೀರು ಹಾಕ್ಸ್ಬೇಡಿ ಅಷ್ಟು ಸಾಕ. ನಾಳೆಯಿಂದ ಬೆಳಗ್ಗೆ ಮೋರಿಗೆ ನೀರು ಬಿಡಲ್ಲ, ಚರಂಡಿಗೆ ಬಿಡಲ್ಲ.
ಏನಪ್ಪ ನಾನು ಅಲ್ಲ ರೀ, ಎಲ್ಲ ಊರೇ ಬೆಂಕಿ ಉರಿತಾ ಐತೆ.
ಹಾಂ
ನಮ್ದು STP ಕೋಟ್ಯಾಂತರ ರೂಪಾಯಿ ಶಿಫ್ಟ್ ಮಾಡಿ ಅಂತ ಕೂತವ್ರೆ, ಯಾಕಂದ್ರೆ ನಿಮ್ಮಿಂದ ಅದು ಕೆಮಿಕಲ್ಸಿಂದ ಅಲ್ವಾ?
ಆಯಿತು, ನಾವು ನಾಳೆಯಿಂದ ನೀರು ಚರಂಡಿಗೆ ಬಿಡಲ್ಲ.
ಹೋಗಿ ಅಲ್ಲಿ STP ಇದೆಯಪ್ಪ ಇದ್ರಲ್ಲಿ ಮಾಡಿ ಅಂತಂದು ಬೇಡ ಅಂತಾರ?
ಎಲ್ಲಿ ಸರ್ ಅದು ಕೊಡಲಿಲ್ಲ ನಮ್ಗೆ ಜಾಗ.
ಕೊಡಿಲ್ಲ ಅಂದ್ರೆ ಯಾವ್ದೊಂದು ಜೊತೆ ಟೈಅಪ್ ಮಾಡಿ, ಆಗಿಲ್ಲ ಅಂದ್ರೆ ಬಿಟ್ಬಿಡೋಕಲ್ವಾ? ಈಗ ರೀ ಹೊಟ್ಟೆ ಇದು ಕೇಳ್ರಿ, ಹೊಟ್ಟೆ ಆಗಲ್ಲ ಅಂದಾಗ ನಾವೇನು ತಿನ್ನೋದು ಬಿಟ್ಬಿಡ್ತೀವಿ, ನಿಜನಾ?
ಆಯ್ತು
ಹೊಟ್ಟೆ ಆಗಲ್ಲ, ನೋವು ಬಂತು, ಈಗ ನಮ್ಗೆ ನೋವಾಗಿದೆ, ಬಿಟ್ಬಿಡಿ ನೀವು ಕೆಲಸ ಇದು ಅಲ್ವಾ?
ಆಯ್ತು
ನೀವು ಈಗ ನೀವು 10 ಜನದಿಂದ ಇಡೀ ಊರವ್ರಿಗೆ ಕೆಟ್ಟ ಹೆಸ್ರು ಆಯ್ತು, ಬಿಟ್ಬಿಡಿ ನೀವು.
ಆಯ್ತು.
ಇಲ್ಲ ಫಸ್ಟ್ ಇದು ಬಂದ್ ಮಾಡಮ್ಮ ಅದು.
ಇಲ್ಲ ಬೇಡ, ಏನು ಮಾಡಬೇಡ. ನಾಳೆಯಿಂದ ನೀರು, ನಾಳೆ ನಾಳೆ ನಾವು ಚರಂಡಿಗೆ ನೀರು
ಇದು ತಗೊಂಬ ಅಲ್ಲಿ, ಅದು ತಗೊಂಬಂದು ಹೊಡೆ ಮಾಡಿ, ಬೆಣ್ಣೆ
ಹೆಲ್ತ್
ಬಿಡಲ್ಲ
ಬೆಣ್ಣೆ ಹೊಡೆ ಮಾಡಿ,
ಒಂದು
ಆಯಿತಾ?
ಇನ್ಸ್ಪೆಕ್ಟ್ರು ಮೇಡಮ್ ಅವರು,
ನಾಳೆಯಿಂದ
ಬಟ್ಟೆ ಎತ್ಕೊಂಬ, ಬಟ್ಟೆ ಹೊಡಿ,
ಬೆಣ್ಣೆ ಹೊಡೀರಿ.
ನಗರಸಭಾ ಕಾರ್ಯಾಲಯ.
ಬಟ್ಟೆ ಹೊಡೆದ್ಬಿಡು.
ತೆಗೆದ್ರೆ ನಾನು ನೋಡಿ, ಇದು ಬಟ್ಟೆ ತಗೊಂಡು ನೋಡಿರಿ, ಏನಾದ್ರು ತೆಗೆದ್ರೆ ಅಂದ್ರೆ ನಾನು ಕೇಸ್ ಬುಕ್ ಮಾಡ್ಬಿಡ್ತೀನಿ.
ಯಾಕೋ
ಆಯ್ತು
ಅವ್ರು ತೆಗಿಯೋಕ್ಕಾಗ್ಬಾರ್ದು ಹೊಡಿ.
ನಿಮ್ಮ ಪಾರ್ಟಿ ನಾನು ಡ್ರಮ್ಗಳು ತೊಗೊಂಡೋಗಿ ಹಾಕಿ ಇದು ಮಾಡಿರಿ, ಆಗಿಲ್ಲ ಅಂದ್ರೆ ಬಿಟ್ಬಿಡಿ, ನಾವೇನು ಮಾಡೋಕ್ಕೆ?
ಆಯ್ತು
ಇಷ್ಟು ದಿವಸ ವ್ಯಾಪಾರ ಮಾಡಿ ನಿಮ್ದು ಅದೇ ಲಾಭ.
ಆಯ್ತು ಸರಿ, ಹಂಗೆ ಮಾಡೋಣ.
ಬೆಣ್ಣೆ ಹೊಡ್ಸ್ಕೊಂಬಂದು
ನಾನೆಲ್ಲ ಚರಂಡಿಗೆ ನೀರು ಬಿಡಲ್ಲ.
ರೂಪ ಅವ್ರು ಎಲ್ಲಿದ್ದೀರಮ್ಮ? ಸ್ವಲ್ಪ ಈ ಅಳಗಟ್ಟೆ ಬರಮ್ಮ, ಬಿಡ್ತಾರೆ ನೋಡಿ ಬಣ್ಣದ್ದು, ಆ ಬಂದ್ ಮಾಡಿಸ್ಬೇಕು. ಹಾಂ, ಅದೇ ಶಿವ ಮನೆ
ನಾವು ನಾಳೆ.
ತಗೊಂಡೋಗಿ.
ನಾವು ಇದಕ್ಕೆ ಬಿಟ್ಕೊಂತೀವಿ, ನಾವು ಇದಕ್ಕೆ ಬಿಟ್ಕೊಂಡು ನಾವು ಖಾಲಿ ಮಾಡ್ಕೊಂತೀವಿ. ಇನ್ನು ಇದು ಪೈಪ್ ಎಲ್ಲ ಇದು ಮಾಡಿ ಅಡ್ಜಸ್ಟ್ ಇದಕ್ಕೆ ಜಾಯಿಂಟ್ ಮಾಡಿ ಇದು ತೆಗೆದುಬಿಡ್ರಿ.
ಹಾಂ
ಮೋಟ್ರ್ ಎಲ್ಲ ಮೇಲೆ ಎತ್ತಿಬಿಟ್ಟು ಇದಕ್ಕೆ ಬಿಟ್ಕೊಳ್ಳೋಣ ನಾವು.
ಹಾಂ,
ಬಿಟ್ಕೊಂಡು ಆಚೆ ಕೆಲಸ ಬಂದ್ ಮಾಡಿಬಿಡ್ತೀವಿ.
ಎಲ್ಲಿವರೆಗಿದೆ?
ಅದು ಮೇಲೆ ಹಾಕ್ಕೊಂತೀವಿ.
ಎಲ್ಲಿವರೆಗಿದೆ ಅದು?
ಟ್ಯಾಂಕ್ ಐತೆ, ಅದಕ್ಕೆ ಬಿಡಿಸ್ಕೊಂಡು ಇದು ಮಾಡ್ಕೊಂತೀವಿ ನಾವು. ಆ ಟ್ಯಾಂಕ್ ಬಿಟ್ಟು ನಾವು ಎತ್ಕೊಂತೀವಿ ನೀರು.
ನೀವೇನು ಓಪನ್ ಆದ್ರೆ ನಿಜವಾಗ್ಲೂ ಸೀಸ್ ಮಾಡಿ ಹೊರಟೋಗ್ತೀವಿ ನಾವು. ಹೇಳಿದ್ರೆ ಸಾಕು, ನೀವು ಮಾಡಿ ಹೇಳಿ, ನೀವು ವ್ಯಾಪಾರಕ್ಕೆ ಹೇಳಿಲ್ಲ, ಅದನ್ನ ನೀರನ್ನು ತೊಗೊಂಡು ಟ್ರೀಟ್ಮೆಂಟ್ ಮಾಡಿ.
ಆಯ್ತು ಸರ್, ನಾವು ಇಲ್ಲ ಸರ್ ಬಿಡಲ್ಲ. ಇಲ್ಲಿ ಐತೆ ಟ್ಯಾಂಕ್ ಐತೆ,
ಅಲ್ಲ,
ನಾವೇನು ಲೈಸೆನ್ಸ್ ತೊಗೊಂಡಿಲ್ಲ.
ಇಲ್ಲ ಟ್ಯಾಂಕ್ ಐತೆ, ಅದಕ್ಕೆ
ಅಲ್ಲಿ ಎಷ್ಟು
ಅದಕ್ಕೂ ಹಾಕೋಣ, ಅದಕ್ಕೊಂದು ತೆಗೆಯೋದು, ತೆಗೆದು ಸುರ್ಕೋದು, ಮೇಲೆ ತೆಗೀದು, ಕಿತ್ತಾಕಿದು, ತೆಗೆದು ತೆಗೆದು ತೆಗೆದ್ಬಿಟ್ಟು
ಬಿಟ್ಕೊಂತೀವಿ.
ಒಂದೇನಾದ್ರೂ ಎತ್ತು ನೋಡಿ.
ತುರ್ಕೋದು.
ಇಲ್ಲ, ಇದೆಲ್ಲಿದೆ ಕನೆಕ್ಷನ್ ಎಲ್ಲೈತೆ? ಕರೆಂಟಿಗೆ ಹೋಗ್ತದೆ, ಅದನ್ನೇ ಹೇಳ್ತಾ ಇರೋದು ಕಣಪ್ಪ.
ಅದು ನಾವು ಇವಾಗ ಟ್ಯಾಂಕ್ ತಿರುಗಿಸ್ಕೊಂಡು ಟ್ಯಾಂಕ್ ಐತೆ, ಟ್ಯಾಂಕ್ ಖಾಲಿ ಇವಾಗ ನಾವು ಸ್ಟಾರ್ಟ್ ಮಾಡ್ಕೊಂತೀವಿ ಬಿಡಮ್ಮ.
ಅಲ್ಲ, ಟ್ಯಾಂಕ್ ಮತ್ತೆ ಇಷ್ಟು ದಿನ ಏನು ಮಾಡ್ತಿದ್ರಿ? ಅಲ್ಲ, ನೀವು ಅಲ್ಲಪ್ಪ ಕಂಪ್ಲೇಂಟ್ ಆಗೋ ತನಕ ಸುಮ್ಮನೆ ಇರ್ತೀರ, ಅದಕ್ಕೆ ಬೀಳ್ತೈತೆ.
ನಾಳೆ ಇಲ್ಲ, ನಾಳೆಯಿಂದ ನಾವು ಅದಕ್ಕೆ ಟ್ಯಾಂಕು ಬಿಟ್ಕೊಂತೀವಿ. ಇಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇಲ್ಲ, ಕೆಲಸದವ್ರಿಂದ ನಾವು ಮಾಡ್ತಾ ಇಲ್ಲ, ನಿಲ್ಸ್ಬಿಟ್ಟಿದ್ದೀವಿ. ಒಂದು ಕಡೆಗೆ ಕೆಲಸ ಇರೋದು ಮಾಡ್ತಾ ಇರೋದು.
ಯಜಮಾನ್ರೆ, ನಾವು ನೋಡಿ ಯಾರಿಗೂ ಏನು ಇದಿಲ್ಲ.
ಹಾಂ
ಈಗ ಅವರೂ ಹೊಟ್ಟೆ ನೋಡಬೇಕು ಅಂತಿಲ್ಲ, ಮಾಡೋದು ಕರೆಕ್ಟಾಗಿ ಮಾಡ್ತೀವಿ ಅಲ್ವಾ?
ಆಯ್ತು ಸರ್, ಆಯ್ತು
ನೋಡಿ, ಇದು ಇಷ್ಟೆಲ್ಲ ನೀರು ಅಲ್ಲಿ ಕೆರೆಗೆ ಹೋಗ್ತದಂದ್ರೆ ಮೀನುಗಳು ಸತ್ತರೆ ಎಷ್ಟು
ಅಲ್ಲಿ ಕೆರೆಯಲ್ಲಿ ಗಲಾಟೆ ಎಷ್ಟು
ಆಯ್ತು ಸರ್.
ಆಮೇಲೆ ಆ ನೀರು ನಮಗೆ ಬರ್ತದೆ ಭೂಮಿ ಒಳಗೆ.
ಒಳಗೆ.
ಫೋಟೋ ಹೊಡ್ಕೊಳಮ್ಮ, ಅದೊಂದು ಹೊಡ್ಕೊಂಡು ಈ ಥರ ಹಿಂಗೆ ಹೊಡೋದು, ಇನ್ನೊಂದು ಹಾಕೋಣ, ಇನ್ನೊಂದು ಹಾಕಿ, ಇನ್ನೊಂದು ಫೋಟೋ ಹೊಡೆದು
ಇನ್ನೊಂದು ಇನ್ನೊಂದು ಹೊಡಿಯ, ಇನ್ನೊಂದು ಹಾಕೋ, ಇನ್ನೊಂದು ಹಾಕು.
ಬಟ್ಟೆ ತಗೊಂಬ ಅಲ್ಲೆಲ್ಲ ಇರ್ತದೆ ನೋಡು ಅಲ್ಲಿ ಆ ಮೇಲ್ಗಡೆ.
ಏ ಕಲ್ಲ ಏನಾನ ಹಾಕೋ ಒಳಗೆ, ಮತ್ತೆ ತಕ್ಕೊಂತಾರೆ.
ಅದೊಂದು ಕರೆಂಟ್ ರೀಡಿಂಗ್ ಒಂದು ತಗೊಳಮ್ಮ ಸುಧಮ್ಮ, ಮೀಟರ್ ರೀಡಿಂಗ್ ಒಂದು ತಗೊಂಡು ಅವನಿಗೊಂದು ಬರೀರಿ, ಈ ಥರ ಹಿಂಗೆ ಮಾಡೋ ಅಂತ ಮೀಟ್ರ್ ಕಟ್ ಮಾಡಿ ಅನ್ನೋದು. ಇವಾಗ ಮಾಡಿಲ್ಲ ಅಂದರೆ ಇವತ್ತು ನೋಡ್ತೀವಿ ಸರ್, ಇವತ್ತು ನೋಡ್ತೀರಿ, ನಾವೇನು
ಇದೆ ಅಲ್ಲ ಸರ್, ಇದೇ ಅಲ್ವಾ ನಿಮ್ಮದು ರೀಡಿಂಗು?
ಹಾಂ ಸರ್,
ಮತ್ತೆ ಹಂಗೆ ಮಾಡಿದ್ರೆ
ಒಳಗೈತಾ?
ಹಾಗೆ ಮಾಡಿ ಸರ್.
ನಾವು ಎಷ್ಟು ಇಲ್ಲ, ನಾವು ಸೀವರ್ ಆಕ್ಷನ್ ತೊಗೊಂತೀವಿ ಸರ್, ಸುಮ್ಮನೆ ಯಾಕೆ?
ಸರಿ ಸರ್.
ಇದೆಯಾ ಅದು ಮೀಟ್ರು?
ಆಮೇಲೆ ಅಲ್ಲಿ ಅದಿದೆಯಲ್ಲಮ್ಮ, ಅದು
ಯಾವಾಗ ಸರ್?
ಇದು
ಇದೆಲ್ಲ ಐತೆ ನೋಡ್ಬೇಕು ಕರೆಂಟಿಗೆ.
ಇಲ್ಲ, ಇದು ನಾವು ಇಲ್ಲಿ ಟ್ಯಾಂಕಿಗೆ ಕನೆಕ್ಷನ್ ಮಾಡಿಕೊಡ್ತೀವಿ ಸರ್.
ನೀವು ಮಾಡ್ಕೊಳ್ಳಿ ಫಸ್ಟು.
ತೆಗಿಯೋಣ, ಈ ಕಲ್ ತೆಗಿಯೋದು, ತೆಗಿಯೋದು ಬಾಕಿ ಎತ್ತಿನ ಪೈಪ್ ಇದು ಮಾಡು. ನೋಡಿ, ನಾಳೆಯಿಂದ ನೀವು ಏನೇನೋ ಮಾಡಿ ಹೇಳಿ, ನಾಳೆಯಿಂದ ನಾವು ಕಂಪ್ಲೇಂಟ್ ಮಾಡಿ ನೀವು ಏನು ಗೊತ್ತಾ, STP tank ಇರ್ತದೆ ಎಲ್ಲ ನೀವು ತುಂಬದೇ ನಮ್ಮ ಆಫೀಸ್ಗೆ ಅಲ್ಲಿ ಸಾವಿರದ ನಮ್ಮ ಸಾಹೇಬ್ರ ಹತ್ರ ಮಾತಾಡ್ತೀವಿ, ಎಲ್ಲ ಬಂದು ಆಫೀಸಲ್ಲಿ ಮಾತಾಡಿ,
ಟ್ಯಾಂಕ್ ಕನೆಕ್ಷನ್, ಹಾಂ ನಾವು ಟ್ಯಾಂಕ್ ಕನೆಕ್ಷನ್ ಕೊಟ್ಕೊಂಡು ನೀರು ಬಿಡ ನೀರು ಆ ಟ್ಯಾಪಿಗೆ ಬಿಡೋಣ. ಹಾಂ ನೀರು
ಏ ಇದು
ನಮ್ಮದೇ ಒಂದು ಟ್ಯಾಂಕ್ ಇರ್ತದೆ,
ಹಾಂ
ಅಯ್ಯ ಅಲ್ಲಿ ಹರಿತೈತೆ ಉಕ್ಕಿ.
ಅದಕ್ಕೆಲ್ಲ ವ್ಯವಸ್ಥೆ ಮಾಡೋಣ.
ಆಯ್ತು ಸರ್, ನಾವು ಇದು ಇವಾಗ ಕನೆಕ್ಷನ್ ಕೊಟ್ಕೊಂಡು ಇದು ಮಾಡ್ಕೊಡ್ತೀವಿ.
ನಮ್ಮ
ಆಮೇಲೆ ಎಲ್ಲರೂ
ಈಗ
ಎತ್ತಾಗಿ ಪಲ್ಟಿ ಹಾಕಿ, ಪಲ್ಟಿ ಹಾಕಿ.
ಏ ಇರ್ವೇ.
ಫಿಟ್ಟಿಂಗ್ ಮಾಡ್ಸ್ಕೊಂತ ಇದ್ದೆ ಸರ್.
ಏನು ಪರಿಸ್ಥಿತಿ ಹೇಗಲ್ರಿ?
ಅಯ್ಯೋ, ಅಲ್ಲಿ ಬರೋ ತನಕ ಕಾದಿದ್ದು ಕೇಳಿ ಫೋನು.
ಇಲ್ಲ, ಈಗ ಅವ್ರ ಕೆಲಸ
ನಾನು ಅದಕ್ಕೆ ಬಂದ್ಬಿಟ್ಟೆ ಅತ್ಲಾಗೆ. ನರೇಶ್ ಅಲ್ಲಿ ಸಿಕ್ದ.
ನಿಧಾನ ಹಂಗಡೆ ನಿಧಾನ
ತುಂಬ ಅದಕ್ಕೆ ಫಸ್ಟ್ ಹೊಡೆಪ್ಪ
ಹೊಡೆ ಬತ್ತಿ.
ಗೊಟ್ಟ ಗೊಟ್ಟ.
ಎಂತ ಚೀಲ ಎತ್ಕೊಂಬ ಮೊಬೈಲ್ ಅವೆಲ್ಲ ಕೃಷ್ಣ ಇವೆಲ್ಲ ಚೀಲ ಎತ್ಕೊಂಬ.
ಎಂಥದ್ದು ಕಲ್ಲು ಅಂಥದ್ದೇನೋ ಹಾಕ್ಬಿಡಿ ಅಲ್ಲಿ ನೀರು ಬರ್ದಾಗ.
ಆಮೇಲೆ ಬರಲಿ ರೂಪ ಅವರು ಇದು ವಾಟರ್ ಸ್ಯಾಂಪಲ್ ತಗೊಂಡು ಎರಡು ಅನಾಲಿಸಿಸ್ ಕೊಟ್ಬಿಟ್ಟು ವಾಟರ್ ಪ್ರಕಾರ ಹಿಂಗೆ ನೀವು ನಮ್ಮ ಎಲ್ಲ ಮಲಿನ ಮಾಡ್ತೀವಿ ಅಂತ ಕೇಸ್ ಬುಕ್ ಮಾಡ್ಬೋಣ. FIR ಹಾಕ್ಬಿಡೋದು.
ಏ ಈ ಕಡೆ ಬರ್ರೋ ಹುಡುಗರು, ಕೆಮಿಕಲ್ಸು ಬಟ್ಟೆ ಸೋಪು.
ಹಾಗೆ ನೀವು ನೋಡಿ, ನೀವು ಎಲ್ಲಕ್ಕೂ ಒಂದು ಇದಿದೆ, ಸೊಲ್ಯೂಷನ್ ಇದೆ. ನೀವು ನೋಡಿ, ಅವ್ರು ಯಾರೋ ಒಬ್ರು ಬಂದವ್ರೆ ಬೆಂಗಳೂರಲ್ಲಿ ಕೆರೆ ಎಲ್ಲ ಡೆವಲಪ್ ಮಾಡೋ ಇನ್ನೊಂದು ಸ್ವಲ್ಪ ಮಾನಿಟರ್
ನೀವು ಎಷ್ಟು ದಿನಕ್ಕೆ ಎರಡು ಕಿತ ಕಳಿಸಿ ಗಾಡಿ ಆ ಸ್ಟೋರೇಜ್ ಮಾಡಿ ಮಾಡಿ ಇಟ್ಟು ತೊಗೊಂಡೋಗಿ.
ಹ್ಞೂ ಆಯಿತು, ಡ್ರಮ್ ಅದು ಇದಾಗ್ತಾ ಇದ್ದಂಗೆ ಡ್ರಮ್ ಕಲೆಕ್ಟ್ ಮಾಡಲಿ.
ಹಂಗಲ್ಲಣ್ಣ, ಈಗ ಅವ್ರು ಆ ಥರ ಹೇಳಿದಾರೆ ಅಂತ ನಮಗೊಂದು ಇದು ಬೇಕಲ್ವಾ?
ಆ ಕಮ್ಮಿ ಅಲ್ಲ ಹೇಳೋರಂತಾರೆ.
ಯಾವುದು ನಾವು ಅಲ್ಲ,
ಆಯಿತು,
ಹೇಳಿದಾರೆ.
ಒಂದು ನಿಮಿಷ ಇರಿ.
DC ಅವ್ರ ಹತ್ರ ಮಾತಾಡೋಣ.
ಬೆಳಗ್ಗೆ ನಾನು ಬೆಳಗ್ಗೆ ಬೇಕಾದ್ರೆ DC ಅವ್ರ ಹತ್ರ ಬರ್ತೀನಿ.
ಹಾಂ.
DC ಅವರು ಅವ್ರ PDO ಇರ್ತಾರಲ್ಲ, ಅವ್ರನ್ನ ಕರೆಸಿ ನೀನು ನಗರಸಭೆಯಲ್ಲಿ ಹೋಗಿ ಒಂದು ಪ್ರೆಸ್ ಮೀಟ್ ಮಾಡಿ ನಗರಸಭೆಯವ್ರ ಜೊತೆ ಮಾತಾಡಿ ಇದನ್ನು ಫಸ್ಟು.
ಹ್ಞೂ ಹ್ಞೂ ಇದು ನಮಗೆ ಗೊತ್ತಿಲ್ಲ ಸರ್. ಸಾಹೇಬ್ರು ಏನು ಮಾಡೋದು ಇಲ್ಲ, ಹೋಗಿ ಬಂದ್ ಮಾಡಿ ಮನೆಯವರು ಈಗಲೂ ಸಾಹೇಬ್ರು ಇದ್ದಾರೆ.
ನಾನು ಮೂರು ಕಿತ ಬಂದು ನಿಮ್ಮನ್ನ ಕಮಿಷನರ್ ಹತ್ರ, ನಾನು ಕಮಿಷನರ್ ಹತ್ರ ಮೂರು ಕಿತ ಕೇಳಿದೆ, ಏನು ಸರ್ ಇದು DC ಅವ್ರು ಹಿಂಗೆಲ್ಲ ಒಪ್ಕೊಂಡ್ರು, ನಿಮಗೇನೋ ಇಂಟಿಮೇಷನ್ ಇದೆಯಾ ಅಂತ ನಾನು ಕೇಳಿದೆ.
ಹ್ಞೂ ಹ್ಞೂ
ಇಲ್ಲ, ನನಗೇನು ಬಂದಿಲ್ಲ ಅಂತ ಹೇಳಿದ್ರು. ಅವತ್ತು ನಾವು ಒಬ್ಬರೇ ಅಲ್ಲ, ಬೇಕಾದಷ್ಟು ಜನ ಇವರು ಸುಮಾರು ಜನ ಇದ್ದರು.
ಸರಿ, ಈಗೇನು ಮಾತಾಡ್ಬಿಟ್ಟು ಸಾಹೇಬ್ರು ಇದ್ದಾರೆ, ಮಾತಾಡಿ ಸ್ಟೋರ್ ಮಾಡಲಿ ಫಸ್ಟು.
ಸ್ಟೋರ್ ಮಾಡಲಿ, ನಾವು ಕೊಡೋಕೆ ನನ್ನ ಹತ್ರ ವಾಟ್ಸಪ್ ಇದೆ, ನನ್ನ ತುಂಬಿಟ್ಟಿರೋದು ವಾಟ್ಸಪ್ ಇದೆ ನನ್ನ.
ಸ್ಟೋರ್ ಮಾಡಲಿ ಸರ್. ನಾವು ನಮ್ಗೆ ಏನು ಹೇಳೋಣ, ಏನೋ ಒಂದು ವ್ಯವಸ್ಥೆ ಮಾಡಿ.
ನೋಡ್ರಿ, ಈಗ ಸ್ಟೋರೇಜ್ ಮಾಡ್ತೀವಿ, ಅವ್ರ ಹತ್ರ ಒಂದು 10 ಡ್ರಮ್ ಇಟ್ಕೋತಾರೆ, ಸ್ಟೋರೇಜ್ ಮಾಡ್ತಾರೆ. ನೀವು ನೀರು ತೊಗೊಂಡು ಹೋದರೆ ಮತ್ತೆ ಅವ್ರು ಕೆಲಸ ಮಾಡೋಕ್ಕಾಗ್ತದೆ. ನಮಗೆ ಇಲ್ಲಿ ನಗರಸಭೆಯಲ್ಲೂ ಯಾವ ವ್ಯವಸ್ಥೆ ಆಗಿರೋಂಥ ಇಂಟಿಮೇಷನ್ ಇಲ್ಲ. ನಾನು 3 ಕಿತ ಕೇಳಿದೆ, ರಾಮೇಗೌಡ್ರ ಹತ್ರ ಕೇಳಿದೆ, ಕಮಿಷನರ್ ಹತ್ರ ಕೇಳಿದೆ, ಇಲ್ಲ ಸರ್ ನನಗೇನು ಮಾಹಿತಿ ಇಲ್ಲ ಅಂತ ಹೇಳಿದ್ರು. DC ಅವರು ಅವತ್ತು PDOನ ಕರೆದು ಅಲ್ಲೇ ಒಂದು ಪ್ರೆಸ್ ಮೀಟ್ ಮಾಡಿ ಬಾ ಅಂತ ಹೇಳಿದ್ರು ನಮ್ಮ ಕಣ್ಮುಂದೆ ಆ ಮೀಟಿಂಗು. ಈಗ ನೀವು ವ್ಯವಸ್ಥೆ ಮಾಡದೇ ಇದ್ದರೆ ಆಮೇಲೆ ನಾನು 2 ಕಿತ DC ಆಫೀಸ್ಗೂ ಹೋದೆ. ಎಲ್ಲ ಇದೇನೋ ಸಮೀಕ್ಷೆ ಕೆಲಸದಲ್ಲಿ ಎಲ್ಲ ಫುಲ್ಲು ಜಾಮ್ ಆಗಿದ್ರು ಎಲ್ಲರೂ ಕೂಡ. ನಾನು 2 ಕಿತ DC ಆಫೀಸ್ಗೂ ಹೋದೆ. ಯಾಕೆಂದರೆ ನಾವು ಮಾತು ಕೊಟ್ಟು ಬಂದಿದ್ದು ಮಾತಿನಂತೆ ನಡಿಬೇಕು. ನಡಿಬೇಕು ಅಂದರೆ ನಾವು ಫಸ್ಟ್ ಹೋಗ್ಬೇಕು ಅಲ್ಲಿಗೆ.
ಆಯ್ತು ಸರ್, ಹಂಗೆ ಮಾಡೋಣ ಅವರು
ನೋಡಪ್ಪ, ಈಗ ನಾವು ಸ್ಟೋರೇಜ್ ಮಾಡಿದ್ದೀವಿ, ನೀವು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ನಾವು ಯಾರೂ ನಮಗೆ ಸಿಕ್ಕಿಲ್ಲ. ಆಮೇಲೆ ನಾನು ಅಂದ್ಕೊಂಡೆ ಸಮೀಕ್ಷೆ ಕಾರ್ಯದಲ್ಲವರೇ ಎಲ್ಲ ಬ್ಯುಸಿ ಅವರೇ ಅಂತ ಹೇಳಿ ನನಗೆ ಇವರೆಲ್ಲ ಡ್ರಮ್ಗಳು ತುಂಬಿ ನನಗೆ ಫೋಟೋ ಕೂಡ ಇಟ್ಟಿದ್ದಾರೆ, ನನ್ನ ಹತ್ರ ಇದ್ದಾವೆ.
ಇಲ್ಲ, ಈಗ ನಾವು ಬಂದಿದ್ದು ಒಂದು ಇಲ್ಲ.
ಅಲ್ಲಲ್ಲ, ಈಗ ನೀವು ಗಾಡಿ ಬೆಳಿಗ್ಗೆ ಕಳಿಸ್ರಿ, ಒಂದು ತೋಟ ಆಚೆ ಚರಂಡಿಗೆ ಬಿಡಿಸಲ್ಲ.
ಬನ್ನಿ ಆಯ್ತು ಮಾತಾಡೋಣ ಸಾಹೇಬ್ರು.
ಹಾಂ ಬನ್ನಿರಿ,
ನಮಗೆ ಬಂದ್ ಮಾಡಿದ್ರು ಆಯ್ತು. ಹಾಕೋಣ ಉಲ್ಟಾ ಹಾಕು ಕೃಷ್ಣ, ಹಾಕು ಉಲ್ಟಾ ಹಾಕು. ಅವ್ರು ಬಂದು ಸಾಹೇಬ್ರ ಹತ್ರ ಮಾತಾಡಿ.
ನಾನು ಮಾತಾಡ್ತೀನಿ. ಹಾಕ್ರಿ.
ಇದೇ ತೀರ್ಮಾನ ಆಗೋರ್ಗು ನೀವೇನು ಇದು ಮಾಡಬೇಡಿ. ನಿಮ್ಮ ಸಂಘದ ಅಧ್ಯಕ್ಷರು ಹೇಳ್ತಾರೆ ಸರ್, ಈಗ ಮಾತಾಡಿ ಕಮಿಷನರ್ ಹತ್ರ ನಾವು ಮಾತಾಡೋಣ ಬನ್ನಿ.
ಆಯ್ತು.
ಫೈನಲ್ ಅದು ಕಮಿಷನರೇ ಹೇಳಿದ್ದು ನಮಗೆ.
ಯಾರು ಈಗ ನಿಮಗೆ ಇಂಟಿಮೇಷನ್ ಕೊಟ್ಟವರು?
ಹ್ಞೂ ಇವರು ಈಗ ನೋಡಿ ನಿನ್ನ ಪಬ್ಲಿಕ್ ಹೇಳಿದ್ದಾರೆ.
ಕಮಿಷನರ್ಗೆ ಹೇಳಿದವ್ರು ಯಾರು? ಈಗ ಅವರು ಹೇಳಿದ್ರಲ್ಲ, ಅವರು ಇದ್ರಲ್ಲ DC ಮೀಟಿಂಗಲ್ಲಿ, DC ಅವರ ಸಮ್ಮುಖದಲ್ಲಿ ಅಲ್ಲ, ಅವತ್ತು ನಡೆದಿದ್ದಲ್ಲ, ನೀವು ನಾವಿದ್ದಾಗ ನಡೆದಿದ್ದು ಅಲ್ಲ, ತಿರುಗಿ ಸ್ಪೆಷಲ್ ಮೀಟಿಂಗ್ ನಡೀತಿದ್ದಕ್ಕೆ.
ಹ್ಞೂ ಸರ್,
ಹಾಂ ಹಾಂ, ಅದು ನಮಗೆ ಗೊತ್ತಿಲ್ಲ, ನಾವಿದ್ದಾಗ
ಬನ್ನಿ ಆಯ್ತು, ಸಾಹೇಬ್ರ ಹತ್ರ
ನೋಡಿ ಇಲ್ಲಿ ಕೇಳಿ
ಅಷ್ಟು ಮಾತಾಡಿದ್ದಷ್ಟೇ.
ಮಾತಾಡೋಣ ಬನ್ನಿ.
ವೀರಣ್ಣವರೇ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮುಂದೆ ಅಲ್ಲೊಂದು ಇದೆಲ್ಲ ಹೊಡೆದಾಕ್ಬಿಟ್ಟಿದ್ರು.
ಹಾಂ ಸರ್.
ನಾವು ಅದ್ರ ಬಗ್ಗೆ ಪ್ರತಿಭಟನೆ ಮಾಡಿದಾಗ ಅವ್ರು ಹೇಳಿದ್ರು, ಅಲ್ಲಿ ಹೇಳಿದ್ರು. ಮತ್ತು DC ಅವ್ರ ಸಮ್ಮುಖದಲ್ಲಿ ಬೆಳಗ್ಗೆ ಹಾಲಿ ಶಾಸಕರು, MLC ರವಿಯವರು, ಹೊಸಕೋಟೆ ಬಚ್ಚೇಗೌಡರು ಎಲ್ಲರೂ ಕೂಡ ಇದ್ದರು ಆ ಸಭೆಯಲ್ಲಿ. ಎಲ್ಲರೂ ಕೂಡ ಆ ಸಭೆ ಇದ್ದಾಗ DC ಅವರೇ ಕೂತು ಇವರೆಲ್ಲರೂ ಕೂಡ ಇದ್ದರು ಅವತ್ತು ಮಾತುಕತೆ ಮಾಡಿ ಅವ್ರು ಹೇಳಿದ್ರು, ನೀರು ಬಿಡಬೇಡಿ, ನಾವು ಗಾಡಿ ಕಳಿಸ್ಕೊಡ್ತೀನಿ ಅಂತೇಳಿ. ನಮಗೆ ನಾನು ಆಮೇಲೆ ನಗರಸಭೆಯಲ್ಲಿ ಬಂದು 3-4 ಕಿತ ವಿಚಾರ ಮಾಡಿದೆ.
ಸರ್, ಈಗ ಸಾಹೇಬ್ರ ಹತ್ರ ಮಾತಾಡೋಣ ಬನ್ನಿ ಸರ್. ಈ ವಿಷಯ ನಮಗೇನೋ ಸಾಹೇಬರು ಬಂದು ಮಾಡಿ
ರಪ್ಪ ಗಾಡಿ ಎತ್ಕೊ ಬಾ, ನಿನ್ನ ಗಾಡಿ.
ಸಾಹೇಬ್ರ ಹತ್ರ ಮಾತಾಡ್ಬಿಟ್ಟು ಗಾಡಿಗೆ ಒಂದು ಕಳ್ಸ್ಕೊಡೋಕೆ
ಬನ್ನಿ ಅಷ್ಟೇ ಸರ್, ಯೋಚನೆ ಮಾಡೋಣ
ಹಾಂ, ಅದು
ಒಂದು ವ್ಯವಸ್ಥೆ ಮಾಡಿ ಸರ್.
ಬನ್ನಿ ಸರ್. ನೀವು
ನಮಗೆ
ಇವರು ಟ್ಯಾಂಕರ್ ವ್ಯವಸ್ಥೆ ಮಾಡ್ಕೊಂಡು
ಅಲ್ಲಿ ಹೋಗಿ ನೋಡಿ ಈಗ ಆಯಿತು,
ಆಮೇಲೆ ನೋಡ್ರಿ, ನಮಗೆ ಯಾರಿಗೂ ತೊಂದರೆ ಕೊಡಬೇಕು ಅನ್ನೋಂಥ ಉದ್ದೇಶ ಇಲ್ಲ.
ಸರ್, ನಮಗೂ ಯಾರಿಗೂ ತೊಂದರೆ ಕೊಡಬೇಕು ಅಂತೇನಿಲ್ಲ, ಯಾಕಂದರೆ ನಿಮ್ಮ ಮಾತಿಗೂ ಕಿಮ್ಮತ್ತು ಕೊಡ್ತಾ ಇಲ್ಲಲ್ಲ ಇವರು ಅಂತ ಹೇಳ್ಬಿಟ್ಟು ನಮಗೊಂದು ಇದು ಅಷ್ಟೇ.
ಏನು ಮಾಡ್ತೀರಿ? ಇಲ್ಲ ಇಲ್ಲ ಇಲ್ಲ, ಅವರು ನಮ್ಮ ಮಾತು ಬಿಟ್ಟು, ಅಲ್ಲಲ್ಲ, ನಮ್ಮ ಮಾತು ಬಿಟ್ಟು ಅವ್ರು ಆಚೆಗೆ ಹೋಗ್ತಿಲ್ಲ,
ಯಾಕಂದರೆ ನಾವು ನೋಡಿದ್ರೆ ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಹೋಗ್ತಾನೆ ಇದೆ.
ಸರ್, ನಾವು ಇವಾಗ ಕೆಲಸ ಮಾಡಿರೋದು ಬರೀ 2 ದಿನ ಅಷ್ಟೇ.
ನಮ್ಮ ಮಾತೇ ಬಿಟ್ಟು ಆಚೆಗೆ ಹೋಗ್ತಾನೆ ಇಲ್ಲ. ಆಮೇಲೆ ದೀಪಾವಳಿ ಬಂತು, ಮತ್ತೊಂದು ಮತ್ತೊಂದು ಹಬ್ಬಗಳು ಬಂತು, ಅವ್ರಿಗೂ ಕೆಲಸಗಳಿಲ್ಲ. ಈಗ ಅವ್ರ ಮಾತು ನಮ್ಮ ಮಾತು ಬಿಟ್ಟು ಎಲ್ಲಿ ಹೋಗ್ತಿಲ್ಲ. ನಾನೇ ಟ್ರೈ ಮಾಡಿದ್ದೀನಿ, DC ಆಫೀಸ್ಗೆ ಹೋಗಿದ್ದೀನಿ, ನಗರಸಭೆ ಹತ್ರ ಕಮಿಷನರ್ ಜೊತೆ 3 ಕಿತ ಮಾತಾಡಿ 2-3 ಕಿತ ಕೇಳಿದ್ದೀನಿ, ಏನು ಸರ್ ಏನನ್ನ ವ್ಯವಸ್ಥೆ ಮಾಡಿದ್ದೀರಾ ಅಂತ ನಾನು ಕೇಳಿದ್ದೀನಿ. ಏನು ಇಲ್ಲ ಅಂತ ಹೇಳಿದ್ರು.
ಆಯ್ತು, ಎಲ್ಲ ಕೇಳೋಣ ಬನ್ನಿ ಸರ್.
ನಾವು ಬನ್ನಿ ಮಾತಾಡೋಣ ಬನ್ನಿ, ಕಮಿಷನರ್ ಹತ್ರ ಮಾತಾಡೋಣ.
ಹಂಗೆ ಏನಿದೆ ಬನ್ನಿ, ಆಯ್ತು ಬರ್ರಪ್ಪ, ಬರ್ರಿ ಕೃಷ್ಣ ಬರ್ರಿ.
ದಪ್ಪ ಗಾಡಿ ಎತ್ಕೊ ಬನ್ನಿ, ಗಾಡಿ ತಲೆ. ಹಾಂ, ಕೊದಂಬ.